ತುಳಸಿ ಮಧ್ಯದಿರುವ ಕೃಷ್ಣನ ಬಳಸಿ ನೋಡುವ ಬನ್ನಿರೆ. ತುಳಸಿ ಮಧ್ಯದಿರುವ ಕೃಷ್ಣನ ಬಳಸಿ ನೋಡುವ ಬನ್ನಿರೆ. ಗೊಲ್ಲ ಸತಿಯರ ಗಲ್ಲ ಪಿಡಿದು ಎಲ್ಲ ನಟನೆಯ ತೋರುವ ಪುಲ್ಲನಾಭನ ಮೆಲ್ಲ ಮೆಲ್ಲನೆ ಎಲ್ಲ ಹೆಂಗಳು ನೋಡಿರೆ. ಗೊಲ್ಲ ಸತಿಯರ ಗಲ್ಲ ಪಿಡಿದು ಎಲ್ಲ ನಟನೆಯ ತೋರುವ ಪುಲ್ಲನಾಭನ ಮೆಲ್ಲ ಮೆಲ್ಲನೆ ಎಲ್ಲ ಹೆಂಗಳು ನೋಡಿರೆ. ತುಳಸಿ ಮಧ್ಯದಿರುವ ಕೃಷ್ಣನ ಬಳಸಿ ನೋಡುವ ಬನ್ನಿರೆ. ಕಾಮಿ ಜನರಿಗೆ ಕಾಮಿತಾರ್ಥವ ಪ್ರೇಮದಿಂದಲಿ ಕೊಡುತಿಹ ಕಾಮನಯ್ಯನ ಚರಣ ಕಮಲವ ನಂಬಿ ಬದುಕುವ ಬನ್ನಿರೇ. ಕಾಮಿ ಜನರಿಗೆ ಕಾಮಿತಾರ್ಥವ ಪ್ರೇಮದಿಂದಲಿ ಕೊಡುತಿಹ ಕಾಮನಯ್ಯನ ಚರಣ ಕಮಲವ ನಂಬಿ ಬದುಕುವ ಬನ್ನಿರೇ. ತುಳಸಿ ಮಧ್ಯದಿರುವ ಕೃಷ್ಣನ ಬಳಸಿ ನೋಡುವ ಬನ್ನಿರೇ. ಅಂಗರಾಗ ಶ್ರೀರಂಗ ಮಂಗಳ ಸಿಂಗರದಿ ತಾನಿಂತಿಹ ಮಂಗಳಾಂಗನ ಮಂಗಳಾರತಿ ಎಲ್ಲ ಹೆಂಗಳು ನೋಡಿರೇ. ಅಂಗರಾಗ ಶ್ರೀರಂಗ ಮಂಗಳ ಸಿಂಗರದಿ ತಾನಿಂತಿಹ ಮಂಗಳಾಂಗನ ಮಂಗಳಾರತಿ ಎಲ್ಲ ಹೆಂಗಳು ನೋಡಿರೇ. ತುಳಸಿ ಮಧ್ಯದಿರುವ ಕೃಷ್ಣನ ಬಳಸಿ ನೋಡುವ ಬನ್ನಿರೇ. ಒಂದು ಕೈಯಲ್ಲಿ ಗಂಧ ಪುಷ್ಪ ಮತ್ತೊಂದು ಕೈಯಲ್ಲಿ ರಂಗನು ಮಂದಹಾಸದೆ ಇಂದು ಮುಖಿಯರಿಗೊಂದಿಸುವ ನತಿ ಚಂದದಿ. ಒಂದು ಕೈಯಲ್ಲಿ ಗಂಧ ಪುಷ್ಪ ಮತ್ತೊಂದು ಕೈಯಲ್ಲಿ ರಂಗನು ಮಂದಹಾಸದೆ ಇಂದು ಮುಖಿಯರಿಗೊಂದಿಸುವ ನತಿ ಚಂದದಿ. ತುಳಸಿ ಮಧ್ಯದಿರುವ ಕೃಷ್ಣನ ಬಳಸಿ ನೋಡುವ ಬನ್ನಿರೇ. ಶುಕ್ರವಾರದಿ ಪೂಜೆಗೊಂಬುವ ಚಕ್ರಧರ ಶ್ರೀಕೃಷ್ಣನು ನಕ್ರಹರ ತ್ರಿವಿಕ್ರಮನು ಮನವಾಕ್ರಮಿಸಿ ಸುಖ ಕೊಡುತಿಹ. ಶುಕ್ರವಾರದಿ ಪೂಜೆಗೊಂಬುವ ಚಕ್ರಧರ ಶ್ರೀಕೃಷ್ಣನು ನಕ್ರಹರ ತ್ರಿವಿಕ್ರಮನು ಮನವಾಕ್ರಮಿಸಿ ಸುಖ ಕೊಡುತಿಹ. ತುಳಸಿ ಮಧ್ಯದಿರುವ ಕೃಷ್ಣನ ಬಳಸಿ ನೋಡುವ ಬನ್ನಿರೇ. ತುಳಸಿ ಮಧ್ಯದಿರುವ ಕೃಷ್ಣನ ಬಳಸಿ ನೋಡುವ ಬನ್ನಿರೇ.